ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಪರ್ಟಿಕ್ಯುಲರ್ ಆಗಿ ನಿಮಗೆ ಸಂಬಂಧಪಟ್ಟದ್ದೇ. ಯಾಕೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ಏನು ಮಾಡ್ಬೇಕನ್ನೋದೇ ಕನ್ಫ್ಯೂಷನ್. ನಾನೀಗ ಹೇಗೆ ಟ್ರೇಡ್ ಮಾಡಬೇಕು, ಹೇಗೆ ನಾನು ಯಾವ ಸ್ಟ್ರಾಟಜಿಯನ್ನು ಯೂಸ್ ಮಾಡಬೇಕು, ಯಾ ಹೇಗೆ ಮಾಡಬೇಕು ಅಂತ ಎಲ್ಲ ಟೋಟಲಿ ಕನ್ಫ್ಯೂಷನಲ್ಲಿ ಇದ್ದೀರಿ. ಸೊ ನಿಮ್ಮಂಥ ಕನ್ಫ್ಯೂಸ್ಡ್ ಅವ್ರಿಗೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಇದು ಈ ವಿಡಿಯೋ ಯೂಸ್ ಆಗುತ್ತೆ. ಬಾಕಿಯವ್ರಿಗೆ ಇದು ಅಷ್ಟು ಯೂಸ್ ಆಗಕ್ಕೆ ಬರಲ್ಲ, ಬಟ್ ನಿಮಗೆ ಮಾತ್ರ ಕಂಪ್ಲೀಟ್ ಆಗಿ ಯೂಸ್ ಆಗುತ್ತೆ. ಸೊ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಾವು ಡೈರೆಕ್ಟ್ ಆಗಿ ವಿಡಿಯೋದೊಳಗೆ ಹೋಗೋಣ. ಎಲ್ಲರಿಗೂ ನಮಸ್ತೆ. ಈಗ ವಿಡಿಯೋದಲ್ಲಿ ನಾವು ಈಗ ಮೈನ್ ಆಗಿ ಏನ್ ಮಾಡಕ್ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಕಂಪ್ಯಾರಿಸನ್. ಈ ಕಂಪ್ಯಾರಿಸನ್ ಅಂತಿದೆಯಲ್ಲ, ಕಂಪ್ಯಾರಿಸನ್, ಈ ಕಂಪ್ಯಾರಿಸನ್ ಅಂತಿದೆಯಲ್ಲ, ಇದೇ ಮೇನ್ ಆಗಿ ಬರುವಂತಹ ಪ್ರಾಬ್ಲಮ್. ಈಗ ನಿಮ್ಮ ಟ್ರೇಡಿಂಗ್ ಅಲ್ಲಿ ಏನಾರ ಒಂದು ಪ್ರಾಬ್ಲಮ್ ಆಗ್ತಾ ಇದೆ, ಇದುವರೆಗೆ ಸಕ್ಸಸ್ ಆಗ್ತಾ ಇಲ್ಲ ಅಂತ ಆದ್ರೆ ಅದಕ್ಕೆ ಕಾರಣ ಈ ಕಂಪ್ಯಾರಿಸನ್ ಅನ್ನೋ ಒಂದೇ ಒಂದು ಶಬ್ದ. ಏನಿದು ಕಂಪ್ಯಾರಿಸನ್ ಅಂದ್ರೆ, ನಾವು ಇನ್ನೊಬ್ರೊಟ್ಟಿಗೆ ಕಂಪೇರ್ ಮಾಡೋದು, ಕರೆಕ್ಟಾ? ಈಗ ನೀವು ಸೂರ್ಯನಿಗೂ ಸೂರ್ಯನಿಗೂ ಚಂದ್ರನಿಗೂ ಕಂಪೇರ್ ಮಾಡಿದ್ರೆ ಏನಾಗುತ್ತೆ? ಸೂರ್ಯ ಬೆಳಗ್ಗೆ ಹೊತ್ತು ಬರ್ತಾನೆ, ನಮ್ಗೆಲ್ಲರಿಗೂ ಬೆಳಕು ಕೊಡ್ತಾನೆ, ಸೂರ್ಯ ಇಲ್ದಿದ್ರೆ ಆಗಲ್ಲ, ಎಲ್ಲ ಸರಿ. ಆದ್ರೆ ಅದನ್ನ ತಗೊಂಡೋಗ್ಬಿಟ್ಟು ನೀವು ಚಂದ್ರನ ಹೊತ್ತು ಕಂಪೇರ್ ಮಾಡಕ್ ಹೋದ್ರೆ ಚಂದ್ರ ಚಂದ್ರಂದೇ ಒಂದು ವರ್ಕ್ ಮಾಡ್ತಾನೆ, ಏನು ತಂಪು ಮಾಡ್ತಾನೆ, ಕೂಲಾಗಿರ್ತಾನೆ, ಚಂದ ತೋರ್ತಾನೆ, ಕರೆಕ್ಟ್ ಅಲ್ವಾ? ಅವನ ಒಂದು ಮೈಂಡ್ ಸೆಟ್, ಬೆಳಕು ಕೊಡ್ತಾನೆ, ಅವನು ಡಿಮ್ ಲೈಟ್ ಅಲ್ಲಿ ಕೊಡ್ತಾನೆ, ಕರೆಕ್ಟ್ ಅಲ್ವಾ? ಚೆನ್ನಾಗಿರುತ್ತೆ. ಅದೊಂದು ರೀತಿ ಒಳ್ಳೇದೆ, ಇದು ಒಂದ್ ರೀತಿ ಒಳ್ಳೇದೆ. ಹಂಗಾರೆ ಅವನೇ ಬೇಕಾ, ಇವನ್ ಬೇಡವಾ, ಇಲ್ಲ ಇವನೇ ಬೇಕಾ ಅವನ್ ಬೇಡವಾ ಅಂತ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ. ಈ ಕಂಪ್ಯಾರಿಸನ್ ಅನ್ನೋದಿತ್ತಲ್ಲ, ಈಗಿನ ಕಾಲದ ಒಂದು ದೊಡ್ಡ ವೈರಸ್ ಆದಂಗ ಆಗಿದೆ. ಏನಾಗಿದೆ, ಮಕ್ಕಳನ್ನ ಮಕ್ಕಳೊಟ್ಟು ಕಂಪೇರ್ ಮಾಡೋದು. ಮೊದ್ಲೆಲ್ಲ ಆದ್ರೆ ದೊಡ್ಡ ಮಕ್ಳನ್ನ ಚಿಕ್ಕ ಮಕ್ಳು ಕಂಪೇರ್ ಮಾಡೋದಿತ್ತು, ಅಣ್ಣನ್ನ ತಂಗಿಯೊಟ್ಟಿಗೆ, ತಂಗಿನ ಅಣ್ಣನೊಟ್ಟಿಗೆ, ಅಣ್ಣ ತಮ್ಮನೊಟ್ಟಿಗೆ, ಹೀಗೆ ಕಂಪೇರ್ ಮಾಡ್ತಿದ್ರು. ಈಗ ಏನಾಗಿದೆ ಅಂದ್ರೆ comparison with been the students, ಇನ್ನೊಂದು ಸ್ಟೂಡೆಂಟ್ ಒಟ್ಟಿಗೆ ಕಂಪೇರ್ ಮಾಡೋದು. ಈ ಸ್ಟೂಡೆಂಟ್ ಹಿಂಗೆ, ನೀನ್ ಯಾಕೆ ಹಂಗಾಗಲ್ಲ, ನಿನ್ ಕ್ಲಾಸಲ್ಲಿ ಅವ್ನ್ ಹಂಗ್ ಮಾರ್ಕ್ ತೆಗಿತಾನೆ, ನೀನ್ ಯಾಕೆ ತೆಗಿಯೋದಿಲ್ಲ, ನಿನಗೇನಾಗಿದೆ, ನಿನಗೇನ್ ಕಷ್ಟ, ಹಾಗೇನಿದೆ, ಅವನ್ಗಾಗತ್ತಂತೆ ನಿನಗಾಗಲ್ವಾ, ಈ ರೀತಿ ಕಂಪೇರ್ ಮಾಡೋದು, ಆಯ್ತಾ? ಈ ಕಂಪ್ಯಾರಿಸನ್ ಇಂದ ಏನಾಗ್ತಿದೆ, ಈ ನಾವು ಮಕ್ಕಳಲ್ಲಿರೋ ಟ್ಯಾಲೆಂಟ್ ಅನ್ನ ಗುರುತಿಸಕ್ ಆಗ್ತಾ ಇಲ್ಲ, ಕರೆಕ್ಟಾ? ನೀವು ಜಸ್ಟ್ ಅಬ್ಸರ್ವೇಷನ್ ಕೊಡ್ತಾ ಇದ್ದೀನಿ. ಈಗ ಸೀರಿಯಲ್ಗಳು ತಗೊಳ್ಳಿ, ಸೀರಿಯಲ್ಗಳು ತಗೊಂಡ್ರು ಅಷ್ಟೇ, ಈ ಸೀರಿಯಲ್ ಏನ್ ಮಾಡುತ್ತೆ ಅಂತ ನೋಡಿದ್ರೆ ಇನ್ನೊಂದು ಒಂದಿಷ್ಟು ಜನನ ಕಂಪೇರ್ ಮಾಡುತ್ತೆ, ಅವ್ರಕ್ಕಿಂತ ನಾನು ಗ್ರೇಟ್. ಅದೇ ಈಗ ಉಪೇಂದ್ರ ಅವ್ರದ್ದು ಒಂದು ರೀಸೆಂಟ್ ಒಂದು ಫಿಲಮ್ ಬಂದಿತ್ತಲ್ಲ, ಯು ಐ, ಏನದು, ನಂದು ತುಂಬಾ ದೊಡ್ಡದು, ನಿನ್ನಕ್ಕಿಂತ ಅವಂದು ಚಿಕ್ಕದು ಅಂತ ಕಂಪೇರ್ ಮಾಡೋದಲ್ಲ, ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್ ಅಂತ ಚೀಪ್ ಸಾಂಗು, ಈ ರೀತಿ ಕಂಪೇರ್ ಮಾಡಕ್ ಹೋಗೋದು. ನಂದು ಒಳ್ಳೇದು, ಅವಂದು ಒಳ್ಳೇದಲ್ಲ, ಅವಂದು ಒಳ್ಳೇದು, ನಿಂದು ಒಳ್ಳೇದಲ್ಲ, ಈ ರೀತಿ ಕಂಪೇರ್ ಮಾಡಿ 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 ನಾವ್ ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಗ್ರೋತ್ ಆಗ್ತಿಲ್ಲ. ಯಾಕೆ ಗ್ರೋತ್ ಆಗ್ತಿಲ್ಲ? ಗ್ರೋತ್ ಆಗದೆ ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈಗ ನಾವು ಒಂದು ಯಾವ್ದೋ ಒಂದು ಸ್ಟ್ರಾಟಜಿಯನ್ನ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಅಥವಾ ಐದು ಸಾವಿರ ರೂಪಾಯಿ ಕೊಟ್ಟು ಅಥವಾ ಫ್ರೀಯಾಗಿ ಕಲ್ತಿರ್ತೀವಿ. ಆ ಸ್ಟ್ರಾಟಜಿಯನ್ನ ಫ್ರೀಯಾಗೂ ಕಲ್ತಿರ್ಬೋದು, ದುಡ್ಡು ಕೊಟ್ಟು ಕಲ್ತಿರ್ಬೋದು, ಎನಿಥಿಂಗ್ ಮೇ ಹ್ಯಾಪನ್, ಕರೆಕ್ಟ್ ಅಲ್ವಾ? ನಾವು ನೋಡ್ಬೇಕಾಗಿದ್ದೇನು, ಈ ಸ್ಟ್ರಾಟರ್ಜಿ ಮಾರ್ಕೆಟ್ಗೆ ವರ್ಕ್ ಆಗ್ತಾ ಇದೆಯಾ? ಅವರು ಏನೋ ಒಂದು ಸ್ಟ್ರಾಟಜಿ ಕೊಡ್ತಾ ಇದ್ದಾರೆ, ಆ ಸ್ಟ್ರಾಟಜಿ ಮಾರ್ಕೆಟ್ಗೆ ವರ್ಕ್ ಆಗ್ತಿದ್ಯಾ, ನನಗೆ ಇದು ಅರ್ಥ ಆಗ್ತಿದ್ಯಾ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆಯಾ, ಇದು ಆ ಇದು ಅರ್ಥ ಆಗ್ತಿದೆ ಅಂತ ಆದ್ರೆ ಇದನ್ನ ನಾನು ಇಂಪ್ಲಿಮೆಂಟೇಶನ್ ಮಾಡ್ಕೊಬೋದಾ, ಇದನ್ನ ನಾನು ಇಂಪ್ಲಿಮೆಂಟ್ ಮಾಡ್ಕೊಬೋದಾ ಅಂದ್ರೆ ನಾನು ಅದನ್ನ ಕಾರ್ಯಗತಕ್ಕೆ ತರ್ಬೋದಾ, ಕಾರ್ಯಗತಕ್ಕೆ ತಂದ್ರೆ ನನಗದು ಲಾಭ ಆಗುತ್ತಾ, ಸೊ ನನಗದು ಪ್ರಾಫಿಟ್ ಮಾಡಿ ಕೊಡುತ್ತಾ, ಕಂಪೇರ್ ಮಾಡ್ಬೇಕು ತಾನೆ. ನಾವು ಕಂಪೇರ್ ಮಾಡಿ ಏನ್ ನೋಡ್ಬೇಕು, ಈ ರೀತಿ ಕಂಪೇರ್ ಮಾಡ್ಬೇಕು. ಇದು ಸ್ಟ್ರಾಟಜಿ ನನ್ಗೆ ಅಲ್ಲಿ ಮಾರ್ಕೆಟಲ್ಲಿ ವರ್ಕ್ ಆಗುತ್ತೆ, ಮಾರ್ಕೆಟಲ್ಲಿ ವರ್ಕ್ ಆಗೋದು ನನ್ಗೆ ಅರ್ಥ ಆಗ್ತಿದೆ, ಅವ್ರು ಹೇಳ್ತಿರೋದು ಈಸಿಯಾಗಿ ಅರ್ಥ ಆಗ್ತಿದೆ. ಅರ್ಥ ಆಗಿದ್ದ ಜೊತೆಗೆ ನಾನು ಅದನ್ನ ಅಳವಡಿಸ್ಕೊಳ್ಳಿಕ್ಕೂ ಅಳವಡಿಸ್ಲಿಕ್ಕೂ ಆಗ್ತಾ ಇದೆ ಇಂಪ್ಲಿಮೆಂಟೇಷನ್, ಅದು ನಂಗೆ ಲಾಭನೂ ಬರ್ತಾ ಇದೆ ಬರ್ತಾ ಇದೆ ಅಂತ ಆದ ಮೇಲಿಂದ ಸರ್ ನಾವು ಮತ್ತಿನ್ ಯಾಕೆ ಇನ್ನೊಂದೊಟ್ಟು ಕಂಪೇರ್ ಮಾಡಕ್ ಹೋಗ್ಬೇಕು? ಇದು ಏನಾಗತ್ತೆ, ಇದು ಅತೃಪ್ತ ಆತ್ಮಗಳು. ಈ ಕಂಪೇರ್ ಮಾಡಕ್ ಶುರು ಮಾಡಿದ ತಕ್ಷಣನೇ ಏನೊಬ್ಬ ಏನೊಬ್ಬ ಬರ್ತಾನೆ, ಅವನೇನ್ ಹೇಳ್ತಾನೆ, ಏ ನೀನ್ ಐವತ್ ಸಾವಿರ ಅಥವಾ ಫ್ರೀ ಕೊಟ್ಟು ಕಲ್ತಿದ್ಯಾ, ನಾನು ಒಂದು ಲಕ್ಷ ರೂಪಾಯಿ ಕೊಟ್ಟು ಕಲ್ತಿದ್ದೀನಿ, ಓಕೆನಾ? ಆ ಒಂದು ಲಕ್ಷ ಜೊತೆಗೆ ನಾನು ಅವರೊಟ್ಟಿಗೆ ಹದಿನೈದು ದಿವಸ ಇದ್ದು ಕಲ್ತು ಬಂದಿದ್ದೀನಿ, ಸೊ ಇದಕ್ಕಿಂತ ಇದು ಬೆಟರ್ ಅಂತ ಹೇಳಕ್ ಶುರು ಮಾಡ್ತೇನೆ. ಈಗ ಇದಕ್ಕಿಂತ ಇದು ಬೆಟರ್ ಅಂತ ಹೇಳಿದ ತಕ್ಷಣನೇ ನಾವು ನೋಡ್ಬೇಕಾಗಿದ್ದು ಅದು ಬೆಟರೇ ಇರ್ಬೋದು, ನನಗದು ಅರ್ಥ ಆಗ್ತಿದ್ಯಾ, ಇದಕ್ಕಿಂತ ಅದು ಈಸಿ ಇದೆಯಾ, ಅಥವಾ ಏನೋ ಕಂಪೇ ಹಂಗ್ ಮಾಡಲ್ಲ ನಾವು. ನಾವೇನ್ ಯೋಚನೆ ಮಾಡ್ತೀವಿ, ಅದು ಬೆಟರ್ ಅಂದ್ರೆ ಹಂಗಾರೆ ಇದನ್ ಬೇಡ, ಇದನ್ ಬಿಟ್ವಿ ಆ ಕಡೆ ಹೋದ್ವಿ, ಕರೆಕ್ಟಾ? ಸೊ ಇದರಿಂದಾಗಿ ಏನಾಗತ್ತೆ, ನಮಗೆ ಯಾವ್ದ್ರಲ್ಲೂ ಸಕ್ಸಸ್ ಅನ್ನೋದು ಸಿಗುವುದಿಲ್ಲ. ಈಗ ನಿಮ್ಗೆ ಉದಾಹರಣೆಗೆ ದೇವ್ರು, ಈಗ ಹಳೆಯ ಒಂದು ಕಥೆಯಲ್ಲಿ ಬಂದಿತ್ತು, ಆ ಕಥೆಯಲ್ಲಿ ಅದೇ ಬರೋದು ಏನು, ನದಿಲಿ ಮುಳುಗ್ತಾ ಇದ್ದಾನೆ, ನದಿಲಿ ಮುಳುಗ್ತಾ ಇದ್ದಾನೆ, ಇನ್ನೇನ್ ಸಾಯ್ಲಿಕ್ಕಾಯ್ತು. ಸಾಯ್ಲಿಕ್ಕಾದಾಗ ದೇವರೇ ಕಾಪಾಡಪ್ಪ ಅಂತ, ದೇವರೇ ಕಾಪಾಡಪ್ಪ ಅಂತ ಹೇಳಿದಾಗ ಅವನಿಗೆ ಕನ್ಫ್ಯೂಷನ್, ನಾನು ಯಾವ ದೇವ್ರನ್ನ ಕರಿಬೇಕು ಅಂತ. ನಮ್ಮ ಮನೆ ದೇವ್ರನ್ನ ಕರಿಬೇಕಾ ಅಥವಾ ಇಮಿಡಿಯೇಟ್ ಆಗಿ ಆಕ್ಷನ್ಗೆ ಬರೋ ಈ ಎಕ್ಸ್ ವೈ ಝೆಡ್ ದೇವರನ್ನ ನಾ ಕರಿಬೇಕಾ ಅಥವಾ ಇನ್ನೊಂದು ದೇವರನ್ನ ಕರಿಬೇಕಾ? ದೇವರೆಲ್ಲರೂ ಒಂದೇ, ದೇವರು ಒಂದೇ, ಆದ್ರೆ ಅವನಲ್ಲಿ ಒಳಗಿರುವಂತಹ ಭ್ರಮೆ ಅವನನ್ನ ಏನ್ ಮಾಡ್ತು, ನಾನು ಯಾರನ್ನ ಕರಿಬೇಕು ಅಂತ, ಯಾರನ್ನ ಕರಿಬೇಕು ಅಂತ ಆಲೋಚನೆ ಮಾಡೋದ್ರೊಳಗೆ ಅವ್ನು ಸತ್ತೋದ, ಕರೆಕ್ಟಾ? ಸೊ ಅದಕ್ಕೆ ನಾವ್ ಹೇಳೋದು, ನಮಗ್ ಯಾರನ್ನು ಕಂಪ್ಯಾರಿಸನ್ ಮಾಡಬಾರ್ದು. ಯಾಕೆ?
ನೋಡಿ, ತಂದೆ ತಾಯಿಗಳು ನಿಮಗೆ ಸಿಕ್ಕಿದ್ದು ಅದು ನಿಮ್ಮ ನಿಮ್ಮ ಒಂದು ಪ್ರಾರಬ್ಧ ಕರ್ಮದಿಂದಾಗಿ ಸಿಕ್ಕಿದ್ದಾರೆ. ನೀವೇನಾದ್ರು ಚೇಂಜ್ ಮಾಡಕ್ಕಾಗುತ್ತಾ? ಆಗಲ್ಲ. ನೀವು ಅದು ಯಾಕೆ ಕಂಪೇರ್ ಮಾಡಕ್ ಹೋಗ್ತೀರಿ? ನನ್ನ ತಾಯಿ ಹಿಂಗೆ, ನಾ ಅವ್ರ ತಾಯಿ ಹಂಗೆ, ಇವ್ರ ತಾಯಿ ಹಿಂಗೆ ನೀವು ಕಂಪೇರ್ ಮಾಡ್ತೀರಾ? ಇಲ್ಲ. ನಿಮಗ್ ಸಿಕ್ಕಂತಹ ಅರ್ಧ ಅರ್ಧಾಂಗಿಗಳು ಅಂದ್ರೆ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ನಿಮಗೆ ಸಿಕ್ಕಿದ್ದು ನಿಮ್ಮ ಕರ್ಮಾನುಸಾರ. ಅದನ್ನ ಯಾಕೆ ನೀವು ಕಂಪೇರ್ ಮಾಡಕ್ ಹೋಗ್ತೀರಿ? ಅವರೊಟ್ಟಿಗೆ ಇವರೊಟ್ಟಿಗೆ ಯಾಕೆ ಕಂಪೇರ್ ಮಾಡ್ತೀರಿ? ಕಂಪೇರ್ ಮಾಡಬೇಡಿ. ಮಕ್ಕಳು ಅಷ್ಟೇ, ನಿಮ್ ನಿಮ್ಮ ಕರ್ಮಾನುಸಾರ ಸಿಕ್ಕಿದ್ದಾರೆ ಅಲ್ವಾ? ಹಾಗೆ ನಿಮ್ಮ ನಿಮ್ಮ ಕರ್ಮಾನುಸಾರ ಪ್ರಕಾರವಾಗಿ ನಿಮಗೊಂದು ಸ್ಟ್ರಾಟಜಿ ಸಿಕ್ಕಿದೆ. ನಾನು ಯಾವ ಸ್ಟ್ರಾಟಜಿ ಅಂತ ಯಾವುದನ್ನು ನಾನು ಪರ್ಟಿಕ್ಯುಲರ್ ಆಗಿ ಹೆಸರು ಮಾಡಿ ಹೇಳ್ತಿಲ್ಲ, ಯಾಕೆಂದ್ರೆ ಅದು ಭ್ರಮೆ. ನೀವು ನಂದು ಹೇಳ್ತಿದ್ದೀರಿ ಅಂತ ಅನ್ಕೊಳ್ತೀರಿ, ನಂದು ಅಲ್ಲ. ನಿಮಗೆ ಯಾವ್ದಾದ್ರೂ ಇಟ್ಕೊಳ್ಳಿ, ಆದ್ರೆ ಒಂದನ್ನ ಫುಲ್ ಆಗಿ ಡೆಡಿಕೇಟೆಡ್ ಆಗಿ ನಂಬಿ ನಂಬಿ ಅದನ್ನ ಸರ್ ತಗೊಂಡು ಹೋಗ್ತಾ ಇರಿ. ನಮ್ಮ ಒಬ್ರು ಯೂಟ್ಯೂಬ್ ಚಾನೆಲ್ ನೋಡುವಂತ ಒಬ್ರು ವೀಕ್ಷಕರು ಒಬ್ರು ಇದ್ದಾರೆ, ಅವ್ರು ನನಗೆ ಬೆಂಗಳೂರಲ್ಲಿ ಸಿಕ್ಕಿದ್ರು, ರಾಮಕೃಷ್ಣ ಅಂತೇಳಿ. ಅವರು ಹೇಳಿದಾಗ ನನಗೆ ಎಷ್ಟು ಖುಷಿ ಆಯ್ತಂದ್ರೆ, ಸರ್ ನೀವು ಹೇಳ್ತಿರೋದೆಲ್ಲ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನಾನು ನಿಮ್ಮ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ತಿಲ್ಲ, ನಾನು ನಂದೇ ಆದಂತಹ ಒಂದು ಸ್ಟ್ರಾಟಜಿ ಮಾಡ್ಕೊಂಡಿದ್ದೀನಿ. ಆ ಸ್ಟ್ರಾಟಜಿ ನೀವು ಹೇಳ್ದಾಗೆ ನಾನು ಅದನ್ನೆಲ್ಲ ಬ್ಯಾಕ್ ಟೆಸ್ಟು ಫ್ರಂಟ್ ಟೆಸ್ಟು ಎಲ್ಲ ಮಾಡಿದ್ದೀನಿ, ನನಗದು ತುಂಬಾ ಇಷ್ಟ ಆಗಿದೆ, ನಾನು ಅದನ್ನೇ ಇಟ್ಕೊಂಡು ಮುಂದುವರಿಸ್ತೀನಿ ಸರ್ ಅಂತ ಹೇಳಿದ್ರು. ಸೊ ನೀವು ಇದಕ್ಕೆ ಏನ್ ಹೇಳ್ತೀರಿ ಅಂದ್ರು. ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ, ನಿಮಗೆ ಒಳ್ಳೇದೇ ಆಗುತ್ತೆ ಸರ್, ಅದನ್ನು ಬಿಟ್ಟು ನೀವು ಈ ಕಡೆ ತಿರುಗಲೂಬೇಡಿ, ಯಾವ ಕಡೆನೂ ತಿರುಗಬೇಡಿ, ನಡ್ಸ್ಕೊಂಡು ಹೋಗಿ ಅಂತ. ಸೈಕಾಲಜಿಕಲಿ ಸ್ವಲ್ಪ ಪ್ರಾಬ್ಲಮ್ಗಳಿತ್ತು, ಹಾಗೆ ಹೇಗ್ ಮಾಡ್ಲಿ ಸರ್, ಅದನ್ನ ಸ್ವಲ್ಪ ಮೈಂಡ್ ಸೆಟ್ ಸ್ಟ್ರಾಂಗ್ ಮಾಡ್ಬೇಕಲ್ಲ, ಅದಕ್ಕೆ ಯೂಟ್ಯೂಬಲ್ಲಿ ಬರೋ ವಿಡಿಯೋಗಳನ್ನ ನೋಡ್ಕೊಂಡು ಸ್ಟ್ರಾಂಗ್ ಮಾಡ್ಕೊಳ್ಳಿ, ಇಲ್ಲ ಫೋನ್ ಮಾಡಿ ಮಾತಾಡೋಣ ಇಷ್ಟೇ. ಆದ್ರೆ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, ಅವರೊಂದು mind set clean and clear ಇರುತ್ತೆ. ನಿಮ್ಮ ರಸ್ತೆ ಕ್ಲಿಯರ್ ಇತ್ತಂದ್ರೆ ನೀವು ಸೀದಾ ಹೋಗಿ ಗುರಿ ಮುಟ್ಲಿಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ, ಕರೆಕ್ಟ್ ಅಲ್ವಾ? ನಿಮ್ಮಲ್ಲೇ ಕನ್ಫ್ಯೂಷನ್ ಇದ್ರೆ, ದ್ವಂದ್ವ ಅಂತ ಹೇಳ್ತಾರೆ ಅದಕ್ಕೆ, ಈ ಡ್ಯುಯಾಲಿಟಿ ಈ ಡ್ಯುಯಾಲಿಟಿ ಇತ್ತಂತಾದ್ರೆ ಈ ಡ್ಯುಯಾಲಿಟಿ ನಿಮ್ಮನ್ನ ತುಂಬಾ ಡಿಸ್ಟರ್ಬ್ ಮಾಡುತ್ತೆ. ಈಚೆಗೆ ಹೋಗುದಾ ಆಚೆಗೆ ಹೋಗುದಾ, ಯಾವ ಕಡೆ ಹೋಗುದು, ಈ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಂಪ್ಯಾರಿಸನ್ ಮಾಡ್ತಾ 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 ನಿಮ್ಗೆ ಯಾವ್ದ್ರಲ್ಲೂ ಸ್ಟೆಬಿಲಿಟಿ ಸಿಗಲ್ಲ. ಸೊ ಸ್ಟೆಬಿಲಿಟಿ ಇಲ್ಲದೆ ಹೋದ್ರೆ ನೀವು ಅದನ್ನ ಕಾನ್ಫಿಡೆಂಟ್ ಆಗಿ ಎಕ್ಸಿಕ್ಯೂಟ್ ಮಾಡಕ್ಕಾಗಲ್ಲ. ಕಾನ್ಫಿಡೆಂಟ್ ಆಗಿ ಎಕ್ಸಿಕ್ಯೂಟ್ ಮಾಡ್ಲಿಲ್ಲ ಅಂದ್ರೆ ನೀವು ಮಾಡಿದ್ದು ಎಲ್ಲದು ಫೇಲಿಯರ್ ಆಗುತ್ತೆ. ಫೇಲಿಯರ್ ಆಗ್ತಿದ್ದಂಗೆ ನೀವು ನೆನೆಸ್ಕೊಂಡಿದ್ದಂಗೆ ಆಗುತ್ತೆ, ಕರೆಕ್ಟ್ ಅಲ್ವಾ? ತಿರ್ಗಾ ಇನ್ನೊಂದು ಹುಡುಕೋದು, ಇನ್ನೊಂದು ಹುಡುಕೋದು, ಎಷ್ಟು ಹುಡುಕ್ತೀರಿ ಸರ್? ಈಗ ಹುಡುಕ್ಬೇಕಂತ ಹೊರಟ ಮೇಲಿಂದ ಒಂದು ಪರ್ಟಿಕ್ಯುಲರ್ ಟೈಮ್ ವರೆಗೆ ಹುಡುಕಿ, ಒಂದು ತಿಂಗಳು ಹುಡುಕಿ ನೋಡಪ್ಪ, ಈ ಒಂದು ತಿಂಗಳು ಫುಲ್ಲು ನಾನು ಸರ್ಚ್ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಒಂದು ತಿಂಗಳು ಪೂರ್ತಿ ಸರ್ಚ್ ಮಾಡಿ, ನೀವು ಡೆಲ್ಲಿ, ಬಾಂಬೆ, ಬೆಂಗಳೂರು, ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಅದಾದ್ಮೇಲಿಂದ ನೆಕ್ಸ್ಟ್ ಒಂದು ತಿಂಗಳು ಅದನ್ನ ಇಂಪ್ಲಿಮೆಂಟ್ ಮಾಡಿ ನೋಡಿ. ಅಂದ್ರೆ ಇಂಪ್ಲಿಮೆಂಟ್ ಅಂದ್ರೆ ಪೇಪರ್ ವರ್ಕ್ ಮಾಡಿ ನೋಡಿ, ಇದು ವರ್ಕ್ ಆಗ್ತಿದ್ಯಾ, ಇದು ಹೇಗೆ ವರ್ಕ್ ಆಗುತ್ತೆ, ಇದು ಹೇಗೆ ವರ್ಕ್ ಆಗುತ್ತೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೀವೇ ಕಂಪೇರ್ ಮಾಡಿ, ಆಯ್ತಾ? ಯಾರ ಹತ್ರನೂ ಕೇಳಕ್ ಹೋಗ್ಬೇಡಿ, ಅವ್ರು ಹೇಳ್ಕೊಟ್ಟಿದ್ದನ್ನ ಅರ್ಥ ಮಾಡ್ಕೊಳ್ಳಿ, ನೀವೇ ಕಂಪೇರ್ ಮಾಡಿ, ಆಯ್ತು. ಈಗ ಎರಡು ತಿಂಗಳಾದ ನಂತರ ನಿಮ್ಮ ಹತ್ರ ಒಂದು ಫೈನಲ್ ಔಟ್ಪುಟ್ ಬಂದಿದೆ. ಈ ಫೈನಲ್ ಔಟ್ಪುಟ್ ಅನ್ನ ಯೂಸ್ ಮಾಡಿಕೊಂಡು ಒಂದು ತಿಂಗಳು ಮಿನಿಮಮ್ ಲಾಟ್ ಅಲ್ಲಿ ಮಿನಿಮಮ್ ಲಾಟ್ ಅಲ್ಲಿ ಟ್ರಯಲ್ ಮಾಡಿ. ಮೂರು ತಿಂಗಳಾಯ್ತಾ? ಮೂರು ತಿಂಗಳಂದ್ರೆ ಏನಾಯ್ತು? ಅರವತ್ತು ದಿವಸ ಆಯ್ತು. ಟ್ರೇಡಿಂಗ್ ಡೇಸ್ ಅಲ್ಲಿ ಅರವತ್ತು ದಿವಸ ಆಯ್ತು, ತಿಂಗಳ ಲೆಕ್ಕದಲ್ಲಿ ನೈಂಟಿ ಡೇಸ್ ಆಯ್ತು, ಕರೆಕ್ಟ್ ಅಲ್ವಾ? ಇದನ್ನು ಮಾಡಿದ ನಂತರ ನಿಮ್ಮ ಹತ್ರ ಈಗ ಫುಲ್ ಗ್ರಿಪ್ ಅಲ್ಲಿ ಒಂದು ಸ್ಟ್ರಾಟಜಿ ರೆಡಿಯಾಗಿದೆ. ಅದಾದ್ಮೇಲಿಂದ ಬಾಕಿ ಎಲ್ಲದಕ್ಕೂ ಒಂದು ದೊಡ್ಡ ಫುಲ್ ಸ್ಟಾಪ್, ಹೋಲ್ಡ್, ಮತ್ತಿನ್ ಯಾವುದು ನೋಡಬೇಡಿ. ನಂದು ಯೂಟ್ಯೂಬ್ ಚಾನೆಲ್ನ ಅನ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಟೆಲಿಗ್ರಾಮ್ ಗ್ರೂಪಿಂದ ಹೊರಗೆ ಹೋಗಿ, ಏನೂ ಮಾಡಬೇಡಿ, ನಂತರ ಯಾವುದಲ್ಲೂ ಇರಬೇಡಿ, ಯಾವ ಟೆಲಿಗ್ರಾಮ್ಗೆ ಹೋಗ್ಬೇಡಿ, ಯಾವುದೇ ಒಂದು ಯೂಟ್ಯೂಬ್ಗೆ ಹೋಗ್ಬೇಡಿ, ಎಲ್ಲಿಗೂ ಹೋಗ್ಬೇಡಿ. ಸುಮ್ಮನೆ ನೀವಾಯ್ತು ನಿಮ್ಮ ಸ್ಟ್ರಾಟಜಿ ಆಯ್ತು ಅಂತ ಮಾಡ್ಕೊಂಡೋಗಿ. ಎಲ್ಲ ಸ್ಟ್ರಾಟಜಿಗಳು ವರ್ಕ್ ಆಗೋದು ಎಂಬತ್ತು ಪರ್ಸೆಂಟೇಜು ಮಾತ್ರ. ಆ ಎಂಬತ್ತು ಪರ್ಸೆಂಟೇಜ್ ವರ್ಕ್ ಆಗುತ್ತೆ ಅಂದ್ರೆ ಅದಕ್ಕೆ ಬೇಕಾಗುವಂತಹ ಮೈಂಡ್ ಸೆಟ್ ರೆಡಿ ಮಾಡ್ಕೊಳ್ಳಿ, ಅದಕ್ಕೆ ಕ್ಯಾಪಿಟಲ್ ರೆಡಿ ಮಾಡ್ಕೊಂಡು ಅದು ಪ್ರಕಾರದಲ್ಲಿ ಟ್ರೇಡ್ ಮಾಡಿ ದುಡ್ಡು ಮಾಡಿ ಸುಮ್ಮನೆ ಇದ್ಬಿಡಿ. ನೀವು ಅದನ್ನ ಬಿಟ್ಟು ತಿರ್ಗಾ ತಿರ್ಗಾ search, research, search search research ಮಾಡ್ತಾ ಕೂತ್ರಿ ಅಂತಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಒಂದು ಪರ್ಟಿಕ್ಯುಲರ್ ಆದಂಥ ಜಾಗಕ್ಕೆ ತಲುಪುವುದೇ ಇಲ್ಲ. ಹುಡುಕ್ತಾನೆ ಇರ್ತೀರಿ, ಹುಡುಕ್ತಾನೆ ಇರ್ತೀರಿ. ಹೆಂಗಾಗಿದೆ ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಿಮ್ಗೆ ಈಗ ಒಂದು ಪರ್ಟಿಕ್ಯುಲರ್ ಜಾಗ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕು. ಬೆಂಗಳೂರಿಂದ ಮೈಸೂರು ಹೋಗ್ಬೇಕಾದ್ರೆ ಯಾವ್ದ್ರಲ್ಲಿ ಹೋಗೋದು ಅಂತ ಥಿಂಕ್ ಮಾಡಿದ್ರಿ, ಬಸ್ ಅಂತ ಆಯ್ತು. ಯಾವ ಬಸ್ಸು ಅಂತ ಬಂತು. ಯಾವ ಬಸ್ಸು ಅಂತ ಹೇಳಿದಾಗ ರಾಜಹಂಸ ಆಗಿರ್ಬೋದು, ಕೆಂಪು ಬಸ್ ಆಗಿರ್ಬೋದು, ಅಥವಾ ಸ್ಲೀಪರ್ ಬಸ್ ಆಗಿರ್ಬೋದು, ಪ್ರೈವೇಟ್ ಬಸ್ ಆಗಿರ್ಬೋದು, ಯಾವುದೋ ಒಂದು ಏನೋ ಮಾಡಿ ಒಂದು ಸೆಟ್ ಮಾಡ್ಕೊಂಡು ಅದ್ರಲ್ಲಿ ಕೂತ್ರಿ, ನೀವು ಮೈಸೂರಿಗೆ ಹೋಗಿ ತಲುಪಿದ್ರಿ. ಟ್ರೈನ್ ಅಂತ ಆದ್ರೆ ಟ್ರೈನ್ ಯಾವ್ದು ಅಂತ ನೋಡಿದ್ರಿ, ಸೆಟ್ ಮಾಡಿದ್ರಿ, ಹೋದ್ರಿ, ತಲುಪಿದ್ರಿ. ಗಾಡಿ ಮಾಡ್ಕೊಂಡು ಹೋಗೋದಂದ್ರೆ ಯಾವ ಗಾಡಿ ಅಂತ ಸೆಟ್ ಮಾಡಿದ್ರಿ, ಪ್ಲಾನ್ ಮಾಡಿ ತಕೊಂಡ್ರಿ, ಹೋದ್ರಿ, ರೀಚ್ ಆದ್ರಿ. ಇದು ಬಿಟ್ಟು ನೀವು ಬೆಂಗಳೂರಲ್ಲೇ ಕೂತ್ಕೊಂಡು ನಾನು ಬೈಕಲ್ಲಿ ಹೋಗ್ಲಾ, ನಾನು ಕಾರಲ್ಲಿ ಹೋಗ್ಲಾ, ನಾನು ಟ್ರೈನಲ್ಲಿ ಹೋಗ್ಲಾ, ನಾನು ಬಸ್ಸಲ್ಲಿ ಹೋಗ್ಲಾ, ಆ ಬಸ್ಸಲ್ಲಿ ಹೋಗ್ಲಾ, ಈ ಬಸ್ಸಲ್ಲಿ ಹೋಗ್ಲಾ, ಹಿಂಗ್ ಹೋಗ್ಲಾ, ಹಂಗ್ ಹೋಗ್ಲಾ ಅಂತ ಹೇಳ್ತಾನೆ ಕೂತ್ರೆ ನೀವು ಮೈಸೂರು ತಲುಪಲ್ಲ. ನೀವೆಲ್ಲಿದ್ದೀರೋ ಅಲ್ಲೇ ಇರ್ತೀರಿ, ಜೊತೆಗೆ ನಿಮ್ಮ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಹೋದ್ರೆ ಮತ್ತೆ ಸಿಗದೆ ಇರೋದು ಯಾವುದು ಅಂದ್ರೆ ಟೈಮ್. ಮಿಂಚಿ ಹೋದ್ರೆ ಮತ್ತೆ ಸಿಗುದಿಲ್ಲ, ಕರೆಕ್ಟ್ ಅಲ್ವಾ? ಮಿಂಚಿ ಹೋಗ್ತಾ ಇರುತ್ತೆ, ನೀವು ಅಲ್ಲೇ ರೌಂಡ್ ಹೊಡಿತಾನೆ ಇರ್ತೀರಿ, ಕೊನೆಗೆ ಎಲ್ಲರೂ ಮುಂದೋಗಿರ್ತಾರೆ. ಆವಾಗ ತಿರ್ಗಾ ಫ್ರಸ್ಟ್ರೇಷನ್ ಶುರು ಆಗುತ್ತೆ, ಲೇಟ್ ಆಗೋಯ್ತು ಅಂತ ಸ್ಪೀಡ್ ಮಾಡಕ್ ಹೋಗ್ತೀರಿ, ಸ್ಪೀಡ್ ತಿರ್ಗಾ ತಪ್ಪು ದಾರಿಗೆ ತಳ್ಳುತ್ತೆ, ಟೋಟಲಿ ತಿರ್ಗಾ ನೀವು ತಪ್ಪೇ ಆಗಿ ಕೂತ್ಕೊಳ್ತೀರಿ. ಸೊ ಇದೆಲ್ಲ ಆಗಬಾರ್ದಂದ್ರೆ ಒಂದಕ್ಕೆ ನೀವು ಸ್ಟ್ರಾಂಗ್ ಆಗಿ ಒಂದು ಫುಲ್ ಸ್ಟಾಪ್ ಕೊಡಬೇಕು. ಏನದು? Don't compare.
ಯಾರನ್ನು ಕಂಪೇರ್ ಮಾಡಬೇಡಿ ಸರ್. ಎಲ್ಲರಲ್ಲೂ ಯಾರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇಲ್ಲ. ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ, ಯಾರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರೋದು ದೇವರೊಬ್ನೇ. ಎಲ್ಲರಲ್ಲೂ ಕೆಲವು ಪ್ಲಸ್ಸು ಇದೆ, ಮೈನಸ್ಸು ಇದೆ. ಪ್ಲಸ್ ಅಂತ ತಗೊಂಡು ಜೀವನದಲ್ಲಿ ಮುಂದೆ ಹೋಗ್ತಿರ್ಬೇಕು, ಮೈನಸ್ ಅನ್ನ ತಳ್ತಾ ಇರ್ಬೇಕು, ಹೋಗ್ತಿರ್ಬೇಕು. ಅದು ಬಿಟ್ಬಿಟ್ಟು ನೀವು ಎಲ್ಲರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಹುಡುಕ್ತೀನಿ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತ ನೀವು ಕೂತ್ರಿ, ಜೀವನದಲ್ಲಿ ನೀವು ಮುಂದೆ ಹೋಗೋದಿಲ್ಲ. So don't compare, stop analysing and start acting. Analysis ಮಾಡ್ತಾ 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 ಅನಾಲಿಸಿಸ್ ಯಾವುದೇ ಕಾರಣಕ್ಕೂ ಸಕ್ಸಸ್ ತರಲ್ಲ. ಅನಾಲಿಸಿಸ್ ಅನ್ನ ಸ್ಟಾಪ್ ಮಾಡಿ ಅಂಡ್ ಆಕ್ಷನ್ ಅನ್ನ ಸ್ಟಾರ್ಟ್ ಮಾಡಿ. ಆಕ್ಷನ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಅನಾಲಿಸಿಸ್ ಅಲ್ಲಿ ಸಿಕ್ಕಾಕೊಳ್ತೀರಿ, ಅದು ನಿಮ್ಮ ಗುರಿ ಮುಟ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ತಿಳಿಸಿ. ಧನ್ಯವಾದಗಳು.